Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟು ಇಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅತ್ತೆ ಮಗಳು ಸೃಜನಾ ಅವರೆಲ್ಲನೂ ಬರ್ತಾಯಿದ್ರು ಅವರೂ. ಇವಾಗ ನಾವು ಇಲ್ಲಿ ನಮ್ಮ ಅಜ್ಜಿ ಮನೆಗೆ ಬಂದು ಅವ್ರನ್ನ ಪಿಕ್ ಮಾಡಿಕೊಂಡು ಇವಾಗ ಕಲ್ಕೆರೆಗೆ ಹೋಗ್ತಾ ಇದ್ದೀವಿ, ಎಲ್ಲ ಕ್ಯಾಬ್ ಮಾಡಿಕೊಂಡು ಹಾಲಿಡೇಸ್ಗೆ. ಇಲ್ಲಿ ನಾವು 1 ವೀಕ್ ಇರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೃಜನ ಅವರು 3-4 ಡೇಸ್ ಇರ್ತಾರೆ, ಅವಳಿಗೆ ಸ್ಕೇಟಿಂಗ್ ಪ್ರಾಕ್ಟೀಸ್ ಇದೆ ಅಂದ್ಬಿಟ್ಟು ಅವಳು ವ್ಲಾಗ್ಸಿಗೆ ಮಾಡ್ಕೋತಾಯಿದ್ಲು. ಅವಳು ವ್ಲಾಗ್ಸ್ ಸ್ವಲ್ಪ ಎಲ್ಲ ಲೇಟಾಗಿ ಬರ್ತಿದ್ವು ಅವ್ರು ಇರೋಗೆ. ಸೊ ಇವಾಗ ನಾವು ಬಂದ್ವಿ. ಇಲ್ಲಿ ನಮ್ಮ ಮನೆಯಿಂದ ಬಂದಾಗ ನಮಗೆ 2.5 ಅವರ್ ಆಗುತ್ತೆ ಜರ್ನಿ. ಇಲ್ಲಿ ನಮಗೆ just 1 hour, 1.5 hour, 1.5 hour ಆಗಲ್ಲ, 1 ಅವರ್. ಸೊ ಕಿಡ್ಸ್ ಎಲ್ಲ ಫುಲ್ಲು ಎಕ್ಸೈಟ್ ಆಗಿದ್ರು. ಸಂಡೇ ಬೇರೆ, ನಿನ್ನೆ ವ್ಲಾಗ್ ಇದು, ಸಂಡೇ ವ್ಲಾಗ್. ಸೊ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಬರೋಷ್ಟೊತ್ತಿಗೆ ಒಂದು 5-6 ಫೋನ್ ಮಾಡಿದರು, ಎಲ್ಲಿದ್ದೀರಾ ಏನು ಎತ್ತ ಅಂತೆಲ್ಲ. ಇವಾಗ ಬಂದ್ವಿ.
ಹಲೋ ದೊಡಮ್ಮ. ಹಾಯ್.
ಹಾಯ್.
ಎಕ್ಸಾಮ್ ಆಯಿತು, ರಿಸಲ್ಟು ಬಂತು, ಕಾಲೇಜು ಅಡ್ಮಿಷನ್ ಆಯಿತು.
ಅಡ್ಮಿಷನ್ ಆಯ್ತು.
ಬೇರೆ ಕಡೆನಾ?
ಬೇರೆ ಕಡೆ, ಬೇರೆ ಕಡೆ.
ಏನಾಯ್ತು, ಬಿದ್ದ? ಅಯ್ಯೋ, ಯಾವಾಗ? ಹೌದಾ?
ಮಾಡ್ತಾರಂತೆ.
ಅನ್ವಿ, ಎಲ್ಲ ಹಾಯ್ ಮಾಡಿಲ್ಲ ನೀನು.
ಏ ಹಾಯ್ ಮಾಡು.
ಇದು ಎದ್ದೋಳಲ್ವಾ?
ನಾವು ಬಂದಿದ ತಕ್ಷಣ ಮಟನ್ ಸಾರು ಆಗಿತ್ತು. ಸೊ ಮಕ್ಳಿಗೆಲ್ಲರಿಗೂ ದೋಸೆ, ಮಟನ್ ಸಾರು ಎಲ್ಲ ಹಾಕ್ಕೊಡ್ತಾಯಿದ್ವಿ, ಊಟ ಮಾಡ್ತಾಯಿದ್ರು. ಮಳೆನೂ ಸ್ಟಾರ್ಟ್ ಆಯಿತು, ಏನು ಒಂದು 10 ನಿಮಿಷ ಬಂತಷ್ಟೇ ಮಳೆ. ಚೆನ್ನಾಗಿತ್ತು ಕ್ಲೈಮೇಟ್, ಮಳೆ ಮತ್ತು ಇದಕ್ಕೆ ಎಲ್ಲನೂ. ಅದಾದಮೇಲೆ ತಿರ್ಗಾ ಹಂಗೆ ಬಿಸಿಲು ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಹೊತ್ತಷ್ಟೇ ಮಳೆ ಬಂದಿದ್ದು. ಅದಾದಮೇಲೆ 4 ಗಂಟೆ ಅಷ್ಟೊತ್ತಿಗಂತೂ ನಾವು ನಾರ್ಮಲಾಗಿ ಬಿಸಿಲು ಬಂದಿತ್ತು. ನಾವು ಶಟಲ್ ಆಡ್ತಾಯಿದ್ವಿ, ನಾನು ನಮ್ಮ ಅತ್ತಿಗೆ. ಆಶಕ ಸುಧಕ್ಕ ಎಲ್ಲ ಇನ್ನೂ ಬಂದಿರಲಿಲ್ಲ. ಆಶಕ ಸ್ವಲ್ಪ ಮನೇಲಿ ಅವರು ಕೆಲಸ ಆಯಿತು, ದೇವಸ್ಥಾನಕ್ಕೆ ಹೋಗೋದು ಅಂತೆಲ್ಲನೂ ಅಂತ ಅವರು ಇನ್ನೂ ಬಂದಿಲ್ಲ. ರಾತ್ರಿ ಬಂದು ಹೋಗ್ತೀನಿ, ಅದಾದಮೇಲೆ ಟ್ಯೂಸ್ಡೇ ಆ ಥರ ಬರ್ತೀವಿ ಅಂತಾಯಿದ್ರು. ಸುಧಾಕನೂ ಅಷ್ಟೇ, ಅವರು ಅಂದರೆ ನಾಳೆ ಬರ್ತಾರೆ ಅವರು. ಇವತ್ತಿನ ವ್ಲಾಗಲ್ಲಿ ಇರ್ತಾರೆ ಎಲ್ಲರೂ, ಬಟ್ ಸ್ಟೇ ಆಗೋದಕ್ಕೆ ಎಲ್ಲ ನಾಳೆ ಬರ್ತೀವಿ ಅಂತ ಅಂತಾಯಿದ್ರು. ನಾವು ಸ್ವಲ್ಪ ಹೊತ್ತು ಆಡಿದ್ವಿ ಶಟಲ್. ನಮಗೆ ಅಂದರೆ ಸ್ಟಾರ್ಟಿಂಗ್ ಒಂದೇ ದಿವಸ ಜಾಸ್ತಿ ಹೊತ್ತು ಆಡೋದಕ್ಕಾಗಲ್ಲ, ಯಾಕಂದರೆ ಅದು ಕೈ ನೋವು ಬಂದ್ಬಿಡುತ್ತೆ ಜಾಸ್ತಿ ಹೊತ್ತು ಹೋಗುವಾಗ. ಹುಡುಗರೆಲ್ಲ ಮಣ್ಣಲ್ಲಿ ಆಟಾಡ್ತಾಯಿದ್ರು, ಒಬ್ಬೊಬ್ಬರಲ್ಲಿ ಗಿಡ ಹತ್ರ ಮಾವಿನಕಾಯಿದು ಅದೆಲ್ಲ ಆಟಾಡ್ತಾಯಿದ್ರು. ಫುಲ್ಲು ಎಲ್ಲ ಮಕ್ಕಳಿಗೆಲ್ಲ ಈವ್ನಿಂಗ್ ನಾವೆಲ್ಲ ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ. ಎಲ್ಲ ಸೈಕ್ಲಿಂಗ್ ಮಾಡೋರು ಸೈಕ್ಲಿಂಗ್ ಮಾಡ್ತಾ ಇರ್ತಾರೆ ಮಕ್ಕಳು, ನಾವಿಲ್ಲೇ ಮಾತಾಡೋದು, ಟೀ ಕಾಫಿ ಟೈಮು ಅದೆಲ್ಲನೂ ಮಾಡ್ಕೋತಾ ಇರ್ತೀವಿ. ಮಕ್ಕಳನ್ನೆಲ್ಲ ಗೇಟ್ ಹಾಕಿರ್ತೀವಲ್ಲ, ಫುಲ್ಲು ಇಲ್ಲಿ ಆಟ ಆಡ್ಕೊಂಡಿರ್ತಾರೆ. ಈ ಥರ ಇದ್ದಾಗ ಒಂದು ಸ್ವಲ್ಪ ಏನು ಫ್ರೀ ಅನಿಸುತ್ತೆ. ಇವಾಗ ನೈಟಿಗೆ ನಾವೆಲ್ಲ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ದು. ಮಧ್ಯಾಹ್ನ ಮಟನ್ ಸಾರು ಒಂದು ಮಾಡಿದರು. ಇವಾಗ ಚಿಕನ್ ಫ್ರೈ ನಾನು ಮಾಡಿದೆ, ಮತ್ತು ಕಬಾಬು ನಮ್ಮಣ್ಣ ಆಲ್ರೆಡಿ ಮ್ಯಾರಿನೇಟ್ ಮಾಡಿದರು. ಇವಾಗ ನಾವು ಬಿರಿಯಾನಿ ಅಂತಂದಾಗ ನಮ್ಮ ಅಣ್ಣನೇ ಮಾಡೋದು, ಅದೂ ಅಷ್ಟೇ ಮಟನ್ ಬಿರಿಯಾನಿ. ನೈಟ್ಗೆ ಇಷ್ಟು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ನಾನಿವಾಗ ಚಿಕನ್ ಗ್ರೇವಿ ಮಾಡ್ಕೋತಾ ಇದ್ದೀವಿ. ಫ್ರೈ, ಚಿಕನ್ ಫ್ರೈ ಮತ್ತು ಸೆಮಿ ಗ್ರೇವಿ ಥರ. ಇದು ಸ್ವಲ್ಪ ಡಿಫ್ರೆಂಟಾಗೇ ಮಾಡಿದೆ ನಾನು. ರೆಸಿಪಿ ಎಲ್ಲ ಫುಲ್ಲು ಏನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ ನಾನು, ಜಸ್ಟ್ ಇದು ಅಷ್ಟೇ. ಫಸ್ಟು ಇವಾಗ ಗ್ರೇವಿ ಜಾಸ್ತಿ ಬೇಕಾಗಿರೋದ್ರಿಂದ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ ಇಷ್ಟು ಒಂದು ಇದರಲ್ಲಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಎಕ್ಸ್ಟ್ರಾ ಪೇಸ್ಟನ್ನು ಹಾಕಿದ್ದೆ. ಆಮೇಲೆ ಈರುಳ್ಳಿ ಅದೆಲ್ಲ ಕಟ್ ಮಾಡಿ ಆ ಥರ ಹಾಕ್ಕೊಂಡಿದ್ದು. ಮೊಸರು ಒಂದು ಸ್ವಲ್ಪ ಹಾಕಿದಾಗ ಅದು ಗ್ರೇವಿ ಸ್ವಲ್ಪ ಜಾಸ್ತಿ ಬರುತ್ತೆ. ಇದು ಒಂದು 2 kgsಗೆ ಮಾಡ್ತಾಯಿರೋದು ಚಿಕನ್ ಫ್ರೈ ಇದು. ಇವಾಗ ಮಕ್ಕಳು ಅಷ್ಟೇ ಎಲ್ಲ ಆಟ ಆಡ್ಕೊಂಡು ಒಳಗಡೆ ಬಂದರು. ಆಶಕ್ಕನು ಬರ್ತಾಯಿದ್ದೀವಿ ಅಂತ ಅವರು ಕಾಲ್ ಮಾಡಿದ್ರು. ಎಲ್ಲ ಇವಾಗ ಕಬಾಬ್ ಎಲ್ಲ ಈವ್ನಿಂಗೇ ಹಾಕೊಂಬಿಡೋಣ, ರಾತ್ರಿ ಅಂದರೆ ಎಲ್ಲ ಒಂದೇ ಸತಿ ಎಲ್ಲ ತಿನ್ನೋದಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಒಂದು ರೌಂಡ್ ಎಲ್ಲ ಕಬಾಬ್ ಹಾಕೋತಾ ಇದ್ದೀವಿ. ನಮ್ಮ ಅತ್ತಿಗೆ ಆ ಕಡೆ ಹಾಕ್ತಾಯಿದ್ದಾರೆ, ನಮ್ಮ ಅಣ್ಣ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಆ ಕಡೆ ಟೀ ಮತ್ತು ಮಕ್ಕಳಿಗೆಲ್ಲ ಹಾಲು ಅದೆಲ್ಲ ಕೊಡ್ತಾಯಿದ್ರು. ಇಲ್ಲಿ ನಾನು ಚಿಕನ್ ಫ್ರೈ ಮಾಡ್ಕೋತಾಯಿದ್ದೆ. ಇದು ಆಲ್ಮೋಸ್ಟ್ ಆಯಿತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೊಂಡು ಇದು ಮೊಸರು ಹಾಕ್ಕೊಂಡಿದ್ದು. ಇದು ಚೆನ್ನಾಗಿ ಇನ್ನೇನು ಕ್ಲೋಸ್ ಮಾಡಿಬಿಟ್ಟು, ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದೆಲ್ಲ ಬೇಯಕ್ಕೆ ಬಿಟ್ಟಾಗ ಇದು ಆಗುತ್ತೆ ನೀಟಾಗಿ. ಇದು ಕೊತ್ತಂಬರಿ, ಪುದೀನ ಮತ್ತು ಒಂದು ಸ್ವಲ್ಪ ಕರಿಬೇವು ಕಟ್ ಮಾಡಿ ಹಾಕಿದ್ದೆ. ಇದು ಫುಲ್ಲು ಡೀಟೇಲ್ಸ್ ಶೇರ್ ಮಾಡಿಲ್ಲ, ಜಸ್ಟ್ ಅದು ನಾವು ಯಾವ ಥರ ಹೆಂಗೆ ಮಾಡಿದ್ರೂ ಅದು ಚಿಕನ್ ಫ್ರೈ ರೆಡಿ ಆಗಿಬಿಡುತ್ತೆ. ಸೊ ನಾವು ಹಾಲಿಡೇಸ್ ಬಂದಾಗ ಎಲ್ಲ ಕಡೆಯೂ ಪ್ಲ್ಯಾನ್ ಮಾಡಿಕೊಂಡು ಹೋಗೋಣ ಅಂತ ಬಂದು ಲಾಸ್ಟ್ ಟೈಮು ಸುಧಾಕ ಪಾಪದ ಬರ್ತಡೇ ಇತ್ತು. ಆ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ಆವಾಗ 1 ವೀಕ್ ಅಲ್ಲೇ ಇಲ್ಲೇ ಇದ್ವಿ. ಅದಕ್ಕಿಂತ ಲಾಸ್ಟ್ ಟೈಮ್ ಸುಧಾಕ ಸೀಮಂತ ಟೈಮು, ಅಂದರೆ ಊರಬ್ಬ ಟೈಮು, ಅದಾದ ಆ ಥರ ಇತ್ತು. ಸೊ ಇವಾಗ ನೆಕ್ಸ್ಟು ಆಶಕ್ಕನು ಬಂದರು.
ಹಲೋ ಸರ್, ಹಲೋ ಹೆಲ್ಪ್ ಮಾಡು.
ನಾನೇ ಕೈ ತಗೊಂಡಿದ್ದೀನಿ.
ಆಶಕ ಬಂದಾದ್ಮೇಲೆ ನಾವು ಎಲ್ಲ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಕಬಾಬ್ ಎಲ್ಲ ಆಗಿತ್ತು. ಮಕ್ಕಳನ್ನೆಲ್ಲ ಒಂದು ಸತಿ ಕರೆದ್ಬಿಟ್ಟು ಎಲ್ಲರಿಗೂ ಒಂದೇ ತಟ್ಟೆಲಿ ಹಾಕ್ಬಿಟ್ಟು ರೌಂಡಾಗಿ ಕುಣಿಸ್ಬಿಟ್ಟು ತಿನ್ನಿಸ್ತಾಯಿದ್ವಿ. ಎಲ್ಲರೂ ಆ ಥರ ಅಂದರೆ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಎಲ್ಲರ್ಗು. ಇವಾಗ ನಮ್ಮ ಕಿಡ್ಸ್ ಅವ್ರು ಎಲ್ಲರೂ ಇವಾಗ ಕಸಿನ್ಸ್ ಅಲ್ವಾ, ಇವಾಗ ಎಲ್ಲರೂ ಮೀಟಪ್ ಆಗೋದು ಇವಾಗ ಅದೇ ಬಾಂಡಿಂಗ್. ಸೊ ಇವಾಗ ಎಲ್ಲ ಕಬಾಬ್ ಕೂತ್ಕೊಂಡು ನಾವು ಜೊತೆಗೆ ಎಲ್ಲ ಹಾಕಿದೆಲ್ಲ ಆದಮೇಲೆ ಎಲ್ಲ ಒಂದು ರೌಂಡ್ ಕೂತ್ಕೊಂಡು ತಿಂದ್ಬಿಟ್ಟು ಹಾಗೆ ನಾವು ಚೈಲ್ಡ್ಹುಡ್ನೆಲ್ಲ ಜ್ಞಾಪಿಸ್ಕೊಂಡು ಮಾತಾಡ್ತಾಯಿದ್ವಿ.
ಅವಳ ಸೈಜ್ಗೆ ಅದು ಹಂಗೆ ಬರ್ಬೇಕು. ಮಮ್ಮಿ ಕಲರ್ ಮಾಡ್ಬಿಡೋರು ಬಟ್ಟೆ. ನಾವೇನ್ ಗೊತ್ತಾ, ಕುತ್ಕೊಂಡ್ಬಿಟ್ವಿ ಅಂದ್ರೆ ಹೊಸ ಬಟ್ಟೆ ಕೊಡ್ಸೋವರೆಗೂ ಬಿಡ್ತಾ ಇರ್ಲಿಲ್ಲ, ಕೊಡ್ಸೇಬೇಕು ನಂಗೆ. ಸುಧಾ ಜಾಸ್ತಿ.
ಮತ್ತೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಯೂನಿಫಾರ್ಮ್ ಒಗ್ದಾಕ್ಬಿಡೋದು.
ಒಗ್ದಾಕ್ತಾ ಇದ್ದಲ್ಲ, ನೀರ್ ಹಾಕಿ ಬಿಡೋರು, ವೈಟ್ ಕಲರ್.
ನೀಲಿ ಹಾಕ್ಬಿಡೋರು.
ರಾತ್ರಿ ಕೂತ್ಕೊಂಡು ನಾವೇ ಹೋಗ್ಕೊಂಡು ಗೊತ್ತೇನು?
ಇದೆಲ್ಲ ಆವಾಗಿಂದ ನೋಡಿ, ಇವಾಗ ಪಾವನಿ ಮತ್ತೆ ಪಂಚಮಿ ಕೇಳ್ತಾವಳೆ ಕೊಡ್ಸು ಅಂತ.
ನಿಮ್ದು ಹೆಂಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ? ವೈಟ್ ಯೂನಿಫಾರ್ಮ್ ಒಬ್ಳು ಅರಿಶಿಣ ಮತ್ತೆ
ಮಿಷಿನ್ ಹೋಗ್ಬಿಟ್ಟೈತೆ. ಹಂಗೆ ಗೊತ್ತು, ನೀನು ಇಟ್ಟಿದ್ದಲ್ಲ, ಅದಕ್ಕೆ ನಾನು ಮಿಷಿನ್ ಹಾಕ್ಬಿಟ್ಟೆ ಅಂತ.
ಏನ್ ಮಿಷಿನ್ಗೆ?
ವಾಷಿಂಗ್ ಮಿಷಿನ್ಗೆ. ಚೂಡಿದಾರ್, ಚೂಡಿದಾರ್.
ಇಲ್ಲಿ ನಮ್ಮ ಅಣ್ಣ ಬಿರಿಯಾನಿ ರೆಡಿ ಆಗ್ತಾಯಿದೆ. ಈಚೆಗಡೆ ಮಾಡೋಣ ಅಂತ ಪ್ಲ್ಯಾನ್ ಇರೋದು. ಇಲ್ಲಿ ಜಸ್ಟ್ ಮಟನ್ ಎಲ್ಲ ಸ್ವಲ್ಪ ಕೂಗಿಸ್ಕೊಬೇಕಲ್ಲ, ಮಸಾಲೆ ಅದೆಲ್ಲನೂ ಅದು ಮಾಡ್ಕೋತಾಯಿದ್ರು ಇಲ್ಲಿ. ಇನ್ನೇನು ಎಲ್ಲರೂ ಒಂದು 8 ಓ ಕ್ಲಾಕ್ ಆ ಥರನೇ ಊಟ ಮಾಡೋದು. ಸೊ ಇವಾಗ ಸ್ಟಾರ್ಟ್ ಮಾಡಿದ್ರು.
ಹೆಲೋ. ಅದಕ್ಕೆ ಅಕ್ಕಿ ಹಾಕ್ಬಿಟ್ಟು ದಮ್ ಕಟ್ಟೋದಾ? ಅದಕ್ಕೆ ಒಗ್ಗರಣೆ ಎಲ್ಲ ಇದಕ್ಕೆ ಹಾಕ್ಬಿಟ್ಟಿದೆ ಎಲ್ಲ. ಹಾಂ.
ರೀ ಹುಷಾರ್, ಹಿಂದೆ ಬಾ. ಅಲ್ಲೋಡು, ಅದೇನು ಗ್ಯಾಸ್ ಪಕ್ಕನೆ ಎತ್ಕೊಂಡ್ಬಿಡ್ತೀರಿ.
ಎಷ್ಟೊತ್ತಾಗಬೇಕಿದೆ ಇವಾಗ?
20 minutes.
20 minutes, the biryani will be ready.
ಹಾ, ಕುತ್ಕೋ ಕುತ್ಕೋ. ಮೊಸರು ಇರ್ಬೇಕು ನೋಡಿ ಸೃಜನ ಫ್ರಿಜ್ಜಲ್ಲಿ, ಅದು ಮೊಸರು ಬಜ್ಜಿಗೆ ಹಾಕೋಣ.
ಒಂದು ಕೊಡು.
ಹಾ?
ಇಲ್ಲಿ ಬಾ.
ತಟ್ಟೆ ನೋಡ್ಬೇಡಿ ಎಲ್ಲ, ತಟ್ಟೆ ನೋಡಿ ಡೈವರ್ಟ್ ಆಗ್ತಿದ್ದಾರೆ ಮಕ್ಕಳು.
ಓವರ್ ಆಡ್ಬೇಡ ನೋಡು.
ಅಲ್ಲ, ಮೂರ್ ಜನ
ಮೂರ್ ಜನ ಒಂದೇ ಕಡೆ ಕೂತಿದ್ದಾರೆ.
ಮೂರ್ ಜನ ಅಕ್ಕ ತಂಗಿದಿದ್ದು ಅಪೂರ್ವ ಸಂಗಮ.
ನಾನು ತಮ್ನೇಲೆ ಅದನ್ನ ಹಾಕ್ಬಿಡ್ತೀನಿ.
ಎಷ್ಟ್ ದಿವಸ ಆಗಿತ್ತು ಎಲ್ಲರೂ ಸಿಕ್ಕಿ ಈ ತರ ಜೊತೆಗೆ ಊಟ ಮಾಡಿ ನೀವು ಮೂರ್ ಜನ?
ನೀವ್ ಅಲ್ಲಿ ಕುತ್ಕೊಂಡಿರೋರು ಹೇಳ್ರಿ ಮೂರ್ ಜನ.
ಹಾ, ಹೇಳ್ರಿ ನೀವು ಮೂರ್ ಜನ.
ಊರಬ್ಬದಲ್ಲಿ ಅನ್ಸುತ್ತೆ.
ಹೋದ್ ವರ್ಷ.
ಯಾವ್ದು ಶಿವನಹಳ್ಳಿದ? ಶಿವನಹಳ್ಳಿದು ಅಲ್ಲ, ಪಕ್ಷ.
ಇದು ಪಕ್ಷ.
ಏನೋ ಇರ್ಲಿಲ್ಲ ಅಲ್ಲ.
ಸ್ಟಾರ್ಟ್.
ನಮ್ಮ ಅತ್ತೆ ಡೈಲಾಗ್ ಗೊತ್ತಾಗಬೇಕಲ್ಲ ಅತ್ತೇನೆ ಅಂತ.
ಆಗಲ್ಲ ಅದಾಯಲ್ಲ. ಗೊತ್ತಾಗುತ್ತೆ.
ನನ್ ಬ್ಲಾಗರ್ಸ್ ನೀವಿನ್ನ ಇದು ನ್ಯೂ ಕಮ್ಮರು.
ವಾಶ್ ಮಾಡ್ಕೋ ಹೋಗು.
ಆಮೇಲೆ ಮತ್ತೆ ಊರಬ್ಬದಲ್ಲಿ ಹೊಸದಾಗಿ ಬರ್ತೀವಿ.
ನೀರಾ?
ಕಾವ್ಯ, ನೀರು.
ಹಾ.
ಏ,
ಎಲ್ಲ ಒಬ್ಬೊಬ್ರದ್ದು ಒಂದೊಂದು ಕ್ಯಾರೆಟ್.
ಚೂರು ಜೋರಾಗಿ ಹೇಳ್ರಿ.
ಫಸ್ಟ್ ಎಲ್ಲ
ಇವ್ರ ಮೂರು ಜನದ್ದು ಒಂದೊಂದು ಇಲ್ಲ.
ಆಯ್ತು, ಫಿನಿಶ್.
ಒಬ್ರು ಮಾತಾಡಲ್ಲ, ಒಬ್ರು ಮಾತೇ ನಿಲ್ಸಲ್ಲ, ಒಬ್ರು ಮಾತಾಡೋದೇ ಅರ್ಥ ಆಗಲ್ಲ. ನೀವು ಅದಕ್ಕೆ ಮಾತಾಡಿ.